ನಮಸ್ಕಾರ ರೀ, ನಾವೀಗ ಮುತ್ತರ ಹತ್ರ ಬಂದೀವಿ. ಆ, ಧರ್ಮದರ್ಶಿಗಳಾದಂಥ ಈಗಿನ ನಿಂಗಣ್ಣ ಮುತ್ತೆ ಅವರು ಅವರು ಈ ಜಾತ್ರೆ ಯಾವಾಗ ಏನಂತ ಅವ್ರ ಬಾಯಿಲೇನೆ ಕೇಳೋಣ. ಹೇಳ್ರಿ ಮುತ್ತೆ.
ಅವತ್ರ ಮಾಸದ ಐದನೇ ದಿನಕ್ಕೆ ಗಂಧ ಆಗ್ತದಪ್ಪ.
ಹಾಂ.
ಅಮಾಸ್ ಹಿಡ್ಕೊಂಡು ಗಂಧ ಆಗ್ತದ.
ಹಾಂ.
ಮರ್ದಿನ ದೀಪ ಇರ್ತದೆ.
ಹಾಂ.
ಅಂದ್ರೆ ಒಂದು ಎರಡನೇ ತಾರೀಕಿಗೆ ಗಂಧ, ಮೂರನೇ ತಾರೀಕಿಗೆ ದೀಪ.
ಮುಂಜಾರು
ಮುಜಿಯವ್ರ ಮನೆಯಿಂದ ಬೆಳಗ್ಗೆ ನಾಲ್ಕು ಗಂಟೆಗೆ ಪಲ್ಲಕ್ಕಿ ವಿಜೃಂಭಣೆಯಿಂದ ಬಂದು ಮುತ್ತನ ಗುಡಿ ತಲುಪ್ತು ಬಂದು ಬೆಳಗ್ಗೆ ನಾಲ್ಕು ಗಂಟೆಗೆ.
ಹಾಂ, ಸ್ವಲ್ಪ ಬೆಳಗ್ಗೆ ಗಂಧ ಯಾರಾದ್ರು
ಗಂಧ ನಾಲ್ಕು ಗಂಟೆಗೆ ಇರ್ತದೆ. ಹ್ಞೂ
ಅದು ಅಷ್ಟೇ, ಅದು ಎರಡನೇ ತಾರೀಕು ರೀ.
ಎರಡನೇ ಒಂದು ಇಲ್ಲ ಇಲ್ರಿ, ಎರಡನೇ ತಾರೀಕಿಗೆ ಬೆಳಗ್ಗೆ, ರಾತ್ರಿ ಬೆಳಗ್ಗೆ ನಾಲ್ಕು ಗಂಟೆಗೆ.
ಮೂರನೇ ದಿವಸ, ಮೂರನೇ ತಾರೀಕು ಬೀಳ್ತಾರೆ ಅವ್ರು ಬೆಳಿಗ್ಗೆ. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಮುಂಜಾನೆ ದೀಪ ಇರ್ತದೆ.
ಹಾಂ.
ಹಾಂ, ಮೂರನೇ ತಾರೀಕಿಗೆ ದೀಪ ಇರ್ತದೆ ಅದು.
ಅಂದ್ರೆ ಮೂರು ಗಂಟೆ, ಮೂರನೇ ತಾರೀಕಿಗೆ ಬೀಳ್ತಾರೆ.
ಹ್ಞೂ, ಮೂರನೇ ತಾರೀಕು. ಹ್ಞೂ, ದೀಪ ಮೂರನೇ.
ಧಾರ್ಮಿಕ ಕಾರ್ಯಕ್ರಮಗಳು, ಆಮೇಲೆ ಹಾಂ.
ಹಾಂ, ಕುಸ್ತಿ ಅದ, ಮನೋರಂಜನೆ ಕಾರ್ಯಕ್ರಮ ಎಲ್ಲ ವಸ್ತು ಅದು.
ಮತ್ತೇನು ಸಂಗ್ರಹ,
ಸಂಗ್ರಹಣೆ ಕಲ್ಲ, ಚೀಲ, ಕುಸ್ತಿ ಎಲ್ಲ ಅದಾವ.
ಕುಸ್ತಿ, ಹಾಂ, ದನಗಳ ದನದ ಜಾತ್ರೆ.
ಹಾಂ, ದನಗಳ ಜಾತ್ರೆ ಮತ್ತು ದೊಡ್ಡ ಆತು.
ಒಟ್ಟು ದಿವ್ಸ ನಡೀತದೆ ರೀ ಜಾತ್ರೆ?
ಅದು ಒಂದು ಹದಿನೈದು ದಿನ ಆಯ್ತು.
ಹದಿನೈದು ದಿವ್ಸ ನಡೀತದೆ.
ಹ್ಞೂ ಹ್ಞೂ ಹ್ಞೂ.
ರಾತ್ರಿ ಲೈಟ್ ಹಾಕ್ತಾರಲ್ಲ, ಅವಾಗ ಭಾರಿ ಕಾಣುತ್ತೆ. ಬರ್ತೀನಿ, ಹಂಗೆ ಬರ್ತಿರ್ತೀನಿ, ಹಂಗೆ ಬರ್ತೀನಿ ರೀ.